ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಜೀವನ ಮತ್ತು ಮರಣ ಎರಡು ಅಜ್ಞಾತ ಮತ್ತು ಅದ್ಭುತ ಸನ್ನಿವೇಶಗಳು. ಮನುಷ್ಯನಿಗೆ ತನ್ನ ಮರಣದ ಕ್ಷಣ ಯಾವಾಗ ಎಂಬುದನ್ನು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಆದರೆ ಹಲವು ಪುರಾಣ ಗ್ರಂಥಗಳ ಆಧಾರದ ಮೇಲೆ ಕೆಲವು ಸೂಚನೆಗಳನ್ನು ಹೇಳಲಾಗಿದೆ. ಈ ವಿಡಿಯೋದಲ್ಲಿ ಮರಣದ ಮೊದಲು ನಮ್ಮ ಶರೀರ ಮತ್ತು ಮನಸ್ಸು ನೀಡುವ ಏಳು ಪ್ರಮುಖ ಸೂಚನೆಗಳನ್ನು ಹೇಳುತ್ತೇವೆ. ಜೊತೆಗೆ ಹಾಸಿಗೆಯ ಮೇಲೆ ಕುಳಿತು ಊಟ ಮಾಡುವವರಿಗೆ ಚಿಕ್ಕ ವಯಸ್ಸಿನಲ್ಲೇ ಸಾವು ಏಕೆ ಬರುತ್ತದೆ ಎಂಬುದನ್ನು ಒಂದು ಕಥೆಯ ಮೂಲಕ ವಿವರಿಸುತ್ತೇವೆ. ಆದ್ದರಿಂದ ಈ ವಿಷಯದ ಬಗ್ಗೆ ತಿಳಿದುಕೊಳ್ಳಲು ದಯವಿಟ್ಟು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಗರುಡ ಪುರಾಣದಲ್ಲಿ ಭಗವಾನ್ ವಿಷ್ಣುವು ಗರುಡ ದೇವನಿಗೆ ಮರಣದ ನಂತರ ಸಂಭವಿಸುವ ಘಟನೆಗಳು, ನರಕಲೋಕ, ನರಕಲೋಕದ ಆತ್ಮಗಳು, ಸ್ವರ್ಗಲೋಕ ಮತ್ತು ಸ್ವರ್ಗಲೋಕದ ನಂತರ ಪುನರ್ಜನ್ಮ, ಈ ಎಲ್ಲ ವಿಷಯಗಳ ಬಗ್ಗೆ ತಿಳಿಸಲಾಗಿದೆ. ಭೂಮಿಯ ಮೇಲೆ ಜನಿಸಿದ ಪ್ರತಿಯೊಂದು ಜೀವಿಯು ಜೀವನ ಮತ್ತು ಮರಣದ ಚಕ್ರದಲ್ಲಿ ಸಿಲುಕಿಕೊಂಡಿದೆ. ಜನನವು ಹೇಗೆ ಸತ್ಯವೋ ಹಾಗೆಯೇ ಮರಣವೂ ಒಂದು ಶಾಶ್ವತ ಸತ್ಯವಾಗಿದೆ. ಅದನ್ನು ಯಾವುದೇ ಸಂಘರ್ಷವೂ ತಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಮರಣವನ್ನು ಗೆಲ್ಲುವುದು ಅಸಾಧ್ಯ. ದೇವರ ಇಚ್ಛೆಯಿಲ್ಲದೆ ಯಾವುದೇ ಮನುಷ್ಯನು ಅವನ ನಿಗದಿತ ವಯಸ್ಸಿಗಿಂತ ಒಂದು ಕ್ಷಣವೂ ಹೆಚ್ಚು ಬದುಕಲು ಸಾಧ್ಯವಿಲ್ಲ ಮತ್ತು ಪ್ರತಿಯೊಬ್ಬ ವ್ಯಕ್ತಿಯು ಜೀವನದ ಈ ಕಠಿಣ ಸತ್ಯವನ್ನು ತಿಳಿದಿರುತ್ತಾನೆ. ಆದರೆ ಇನ್ನೂ ಮರಣದ ಬಗ್ಗೆ ಭಯಪಡುತ್ತಿರುತ್ತಾರೆ. ಗರುಡ ಪುರಾಣದಲ್ಲಿ ಕೆಲವು ಸೂಚನೆಗಳಿವೆ. ಅವುಗಳನ್ನು ನಾವು ಅರ್ಥ ಮಾಡಿಕೊಂಡರೆ ನಮ್ಮ ಮರಣದ ಸಮಯವು ಬಂದಿದೆ ಎಂದು ನಾವು ಮೊದಲೇ ತಿಳಿಯಬಹುದು. ಒಂದು ದಿನ ಮಹಾವಿಷ್ಣುವು ಲಕ್ಷ್ಮೀದೇವಿಯೊಂದಿಗೆ ವೈಕುಂಠದಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದರು. ಅದೇ ಸಮಯದಲ್ಲಿ ಮಹಾವಿಷ್ಣುವಿನ ವಾಹನವಾದ ಗರುಡದೇವನು ಅಲ್ಲಿಗೆ ಬರುತ್ತಾನೆ. ಅವನ ಮುಖದ ಮೇಲೆ ಭಾವನೆ ಮತ್ತು ಚಿಂತೆಯು ಕಾಣುತ್ತಿತ್ತು. ಗರುಡದೇವನನ್ನು ಅಷ್ಟು ದುಃಖಿತನಾಗಿ ನೋಡಿ ಭಗವಾನ್ ವಿಷ್ಣುವು ಹೇಳುತ್ತಾರೆ, ಗರುಡ, ಇಂದು ನೀನು ತುಂಬ ಶಾಂತವಾಗಿ ಕಾಣುತ್ತಿದ್ದೀಯ. ಮೂರು ಲೋಕಗಳ ಒಡೆಯನನ್ನು ನಿನ್ನ ಬೆನ್ನಿನ ಮೇಲೆ ಕೂರಿಸಿಕೊಂಡು ನಡೆಯುವ ಪಕ್ಷಿರಾಜ ನೀನು. ನಿನ್ನ ಮುಖದ ಮೇಲೆ ಇಂತಹ ಚಿಂತೆಯಿರುವುದು ಒಳ್ಳೆಯದಲ್ಲ ಎಂದು ಹೇಳುತ್ತಾರೆ. ಆಗ ಗರುಡದೇವನು ಭಗವಾನ್ ವಿಷ್ಣುವಿಗೆ ನಮಸ್ಕರಿಸುತ್ತಾ ಹೇಳುತ್ತಾನೆ, ಪ್ರಭು, ನೀವು ಸರ್ವಜ್ಞರು. ನಾನು ನಿಮ್ಮ ಹತ್ತಿರ ಒಂದು ಪ್ರಶ್ನೆಯನ್ನು ತೆಗೆದುಕೊಂಡು ಬಂದಿದ್ದೇನೆ. ಪ್ರಭು, ನನ್ನ ಪ್ರಶ್ನೆ ಏನೆಂದರೆ, ಪ್ರಭು, ಮರಣದ ಮೊದಲು ಏನಾದರೂ ಸೂಚನೆಗಳಿವೆಯೇ? ಮತ್ತು ಹಾಸಿಗೆಯ ಮೇಲೆ ಕುಳಿತು ಊಟ ಮಾಡುವುದರಿಂದ ಮಾನವನಿಗೆ ಕಡಿಮೆ ವಯಸ್ಸಿನಲ್ಲಿ ಮರಣ ಸಂಭವಿಸುತ್ತದೆಯೇ? ದಯವಿಟ್ಟು ಈ ವಿಷಯವನ್ನು ನನಗೆ ಸ್ಪಷ್ಟವಾಗಿ ತಿಳಿಸಿ ಎಂದು ಕೇಳುತ್ತಾನೆ. ಆಗ ಭಗವಾನ್ ವಿಷ್ಣುವು ಹೇಳುತ್ತಾರೆ, ಗರುಡ, ಇಂದು ನೀನು ನಿಜವಾಗಿಯೂ ಬಹಳ ಉಪಯುಕ್ತ ಮತ್ತು ಅತ್ಯಂತ ಮಹತ್ವದ ಪ್ರಶ್ನೆಯನ್ನು ಕೇಳಿದ್ದೀಯ. ಸರಿ, ಮರಣದ ಮೊದಲು ಮನುಷ್ಯನಿಗೆ ಯಾವ ಸೂಚನೆಗಳು ಸಿಗುತ್ತವೆ ಎಂದು ನಾನು ನಿನಗೆ ಹೇಳುತ್ತೇನೆ. ಇದರೊಂದಿಗೆ ಹಾಸಿಗೆಯ ಮೇಲೆ ಕುಳಿತು ಊಟ ಮಾಡುವುದರಿಂದ ಏನಾಗುತ್ತದೆ ಎಂಬುದನ್ನು ಸಹ ತಿಳಿಸುತ್ತೇನೆ. ಆದರೆ ಗರುಡ, ಈ ವಿಷಯವನ್ನು ನಿನಗೆ ತಿಳಿಸುವ ಮೊದಲು ನೀನು ಒಂದು ಕಥೆಯನ್ನು ಕೇಳಬೇಕು. ಅದರ ಮೂಲಕ ನಿನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ ಎಂದು ಭಗವಾನ್ ವಿಷ್ಣು ಹೇಳುತ್ತಾರೆ. ಆಗ ಗರುಡನು ಹೇಳುತ್ತಾನೆ, ಪ್ರಭು, ಈ ಕಥೆಯನ್ನು ಹೇಳಿ, ನಾನು ಅದನ್ನು ಪೂರ್ತಿಯಾಗಿ ಕೇಳುತ್ತೇನೆ ಮತ್ತು ಈ ಕಥೆಯನ್ನು ಎಲ್ಲೆಡೆ ಹರಡುತ್ತೇನೆ ಎಂದು ಹೇಳುತ್ತಾನೆ. ಅದಕ್ಕೆ ಭಗವಾನ್ ವಿಷ್ಣು ಹೇಳುತ್ತಾರೆ, ಗರುಡ, ಮನುಷ್ಯನ ಹುಟ್ಟು ಮತ್ತು ಸಾವಿನ ಚಕ್ರವು ಅವನ ನಡವಳಿಕೆಯಲ್ಲಿ ಅಡಗಿದೆ. ಮನುಷ್ಯನು ಹೇಗೆ ನಡೆದುಕೊಳ್ಳುತ್ತಾನೋ ಅದರಂತೆಯೇ ಅವನು ಸುಖ ಮತ್ತು ದುಃಖಗಳನ್ನು ಅನುಭವಿಸುತ್ತಾನೆ. ಮನುಷ್ಯನ ಅಕಾಲಿಕ ಮರಣಕ್ಕೆ ಅವನ ಕೆಟ್ಟ ನಡವಳಿಕೆಗಳೇ ಕಾರಣವಾಗುತ್ತದೆ ಎಂದು ಭಗವಾನ್ ವಿಷ್ಣುವು ಹೇಳಿ ಕಥೆಯನ್ನು ಪ್ರಾರಂಭಿಸುತ್ತಾರೆ. ಗರುಡ, ಮಗಧ ದೇಶದಲ್ಲಿ ಹೇಮಕುಂಡಲನೆಂಬ ಪ್ರಸಿದ್ಧ ರಾಜನಿದ್ದನು. ಅವನ ರಾಜ್ಯದಲ್ಲಿ ಅನೇಕ ನಗರಗಳು, ಪರ್ವತಗಳು ಮತ್ತು ಸರೋವರಗಳಿದ್ದವು. ಮಹಾರಾಜ ಹೇಮಕುಂಡಲನು ಬಹಳ ಗುಣವಂತನಾಗಿದ್ದನು, ಬುದ್ಧಿವಂತನಾಗಿದ್ದನು ಮತ್ತು ರಾಜ್ಯವನ್ನು ಸಮರ್ಥವಾಗಿ ಆಳುತ್ತಿದ್ದನು. ಅವನ ರಾಜ್ಯದ ಪ್ರಜೆಗಳು ತುಂಬ ಸಂತೋಷವಾಗಿದ್ದರು. ಅವರಿಗೆ ಯಾವುದೇ ಕೊರತೆ ಇರಲಿಲ್ಲ. ಮಹಾರಾಜನು ಸ್ವತಃ ತನ್ನ ಪ್ರಜೆಗಳ ಬಗ್ಗೆ ಗಮನ ಕೊಡುತ್ತಿದ್ದನು. ಅವನ ರಾಜ್ಯದಲ್ಲಿ ಕಳ್ಳರು ಮತ್ತು ದರೋಡೆಕೋರರ ಭಯವಿರಲಿಲ್ಲ. ಮಹಾರಾಜನು ದೊಡ್ಡ ಧರ್ಮಾತ್ಮನಾಗಿದ್ದನು. ಅವನು ಅನೇಕ ಬಾರಿ ಯಜ್ಞಗಳನ್ನು ಮಾಡಿದನು, ದಾನ ಧರ್ಮಗಳನ್ನು ಮಾಡಿದನು ಮತ್ತು ಅನೇಕ ಬ್ರಾಹ್ಮಣರು ಹಾಗೂ ಮುನಿಗಳಿಗೆ ದಾನ ದಕ್ಷಿಣಗಳನ್ನು ನೀಡಿದನು. ಅವನು ಅನೇಕ ಕೆರೆಗಳನ್ನು ತೋಡಿಸಿದನು, ತೋಟಗಳನ್ನು ನಿರ್ಮಿಸಿದನು, ಮರಗಳನ್ನು ನೆಟ್ಟಿಸಿದನು. ಈ ರೀತಿಯ ಅನೇಕ ಪುಣ್ಯ ಕಾರ್ಯಗಳನ್ನು ಮಹಾರಾಜನು ಮಾಡಿದನು. ಮಹಾರಾಜನ ಹೆಂಡತಿಯ ಹೆಸರು ಸುವರ್ಣ. ಅವಳು ತುಂಬ ಸುಂದರವಾದ ಮತ್ತು ಬುದ್ಧಿವಂತ ಮಹಿಳೆಯಾಗಿದ್ದಳು. ಅವಳು ಕೂಡ ಪ್ರತಿದಿನ ದಾನ ಮತ್ತು ಧರ್ಮ ಕಾರ್ಯಗಳನ್ನು ಮಾಡುತ್ತಿದ್ದಳು. ಆದರೆ ಇಷ್ಟೆಲ್ಲ ಇದ್ದರೂ ಮಹಾರಾಜನಿಗೆ ಯಾವುದೇ ಮಕ್ಕಳಿರಲಿಲ್ಲ. ಇದರಿಂದ ಮಹಾರಾಜನು ತುಂಬ ದುಃಖಿತನಾಗಿದ್ದನು. ಮಹಾರಾಜನ ದುಃಖವನ್ನು ನೋಡಿ ಪ್ರಜೆಗಳು ಕೂಡ ತುಂಬ ದುಃಖ ಪಡುತ್ತಿದ್ದರು. ನಂತರ ಒಂದು ದಿನ ಮಹಾರಾಜನು ತನ್ನ ಅರಮನೆಯಲ್ಲಿ ಕುಳಿತು ಇದೇ ವಿಷಯದ ಬಗ್ಗೆ ಚಿಂತಿಸುತ್ತಿದ್ದನು. ಯಾವ ಪಾಪದಿಂದ ನನಗೆ ಪುತ್ರನಿಲ್ಲದೆ ಇರಬೇಕಾಯಿತು? ನಾನು ಯಾವ ಕೆಟ್ಟ ಕೆಲಸ ಮಾಡಿದ್ದೇನೆ? ನನಗೆ ಇಷ್ಟು ದೊಡ್ಡ ಶಿಕ್ಷೆ ಸಿಗುತ್ತಿದೆ. ಈಗ ನನ್ನ ಸಮಸ್ಯೆಗೆ ಪರಿಹಾರವನ್ನು ಮುನಿ ವಸಿಷ್ಠರು ಮಾತ್ರ ಮಾಡಬಲ್ಲರು. ಆದ್ದರಿಂದ ನಾನು ಅವರ ಬಳಿಗೆ ಹೋಗಿ ಈ ಸಮಸ್ಯೆಗೆ ಪರಿಹಾರವನ್ನು ಕೇಳಬೇಕು ಎಂದು ನಿರ್ಧರಿಸಿದನು. ನಂತರ ಮಹಾರಾಜನು ತನ್ನ ರಥದಲ್ಲಿ ಮುನಿ ವಸಿಷ್ಠರ ಆಶ್ರಮಕ್ಕೆ ಹೋಗುತ್ತಾನೆ. ಅಲ್ಲಿ ಮುನಿ ವಸಿಷ್ಠರು ಅವನನ್ನು ಆದರದಿಂದ ಸ್ವಾಗತಿಸಿ ಕುಳಿತುಕೊಳ್ಳಲು ಆಸನವನ್ನು ನೀಡಿದರು. ಆಗ ಮುನಿ ವಸಿಷ್ಠರು ಮಹಾರಾಜನನ್ನು ಕೇಳುತ್ತಾರೆ, ಮಹಾರಾಜ, ಇಂದು ನೀವು ಯಾವ ಕಾರಣಕ್ಕಾಗಿ ನಮ್ಮ ಆಶ್ರಮಕ್ಕೆ ಬಂದಿದ್ದೀರಿ? ನೀವು ಸನ್ಯಾಸ ಸ್ವೀಕರಿಸುತ್ತಿದ್ದೀರಾ? ಆದರೆ ನಿಮ್ಮ ವಯಸ್ಸು ಇನ್ನೂ ಸನ್ಯಾಸ ಸ್ವೀಕರಿಸುವ ಹಂತಕ್ಕೆ ಬಂದಿಲ್ಲ ಎಂದು ಹೇಳುತ್ತಾರೆ. ಅದಕ್ಕೆ ಮಹಾರಾಜನು, ಸ್ವಾಮಿ, ಇಂದು ನಾನು ನಿಮ್ಮ ಬಳಿಗೆ ಒಂದು ಸಂದೇಹವನ್ನು ಹೊತ್ತು ತಂದಿದ್ದೇನೆ. ನನ್ನ ದುಃಖವನ್ನು ನಿವಾರಿಸಲು ನೀವು ಮಾತ್ರ ಸಮರ್ಥರು ಎಂದು ಮಹಾರಾಜನು ಹೇಳುತ್ತಾನೆ. ಅದಕ್ಕೆ ವಸಿಷ್ಠರು ಹೇಳುತ್ತಾರೆ, ಮಹಾರಾಜ, ನಿಮಗೆ ಯಾವ ರೀತಿಯ ತೊಂದರೆಯಾಗಿದೆ? ನೀವು ಇಷ್ಟು ದೊಡ್ಡ ರಾಜ್ಯದ ಚಕ್ರವರ್ತಿ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಸಂದೇಹವಿದ್ದರೂ ಕೇಳಿ, ನಾನು ಖಂಡಿತವಾಗಿಯೂ ಸಹಾಯ ಮಾಡುತ್ತೇನೆ ಎಂದು ಹೇಳುತ್ತಾರೆ. ಆಗ ಮಹಾರಾಜನು ಹೇಳುತ್ತಾನೆ, ಸ್ವಾಮಿ, ನನಗೆ ಯಾವುದೇ ಸಂತಾನವಿಲ್ಲ. ಯಾವ ಪಾಪದಿಂದ ನನಗೆ ಮಕ್ಕಳಿಲ್ಲದೆ ಬದುಕಬೇಕಾಯಿತು? ಮಕ್ಕಳಿಲ್ಲದೆ ನನ್ನ ಮುಂದಿನ ಗತಿಯೇನು? ನನ್ನ ರಾಜ್ಯವನ್ನು ಯಾರು ಮುನ್ನಡೆಸುತ್ತಾರೆ? ಯಾವ ಕಾರಣದಿಂದ ನಾನು ಮಕ್ಕಳಿಲ್ಲದವನಾದೆ? ಮಕ್ಕಳನ್ನು ಪಡೆಯಲು ನಾನು ಯಾವ ಉಪಾಯವನ್ನು ಮಾಡಬೇಕು ಎಂದು ದಯವಿಟ್ಟು ತಿಳಿಸಿ ಎಂದು ಕೇಳಿಕೊಳ್ಳುತ್ತಾನೆ. ನಂತರ ಮುನಿ ವಸಿಷ್ಠರು ಸರಿ ಎಂದು ಹೇಳಿ ತಮ್ಮ ಯೋಗ ಶಕ್ತಿಯಿಂದ ಮಹಾರಾಜನ ಹಿಂದಿನ ಜನ್ಮವನ್ನು ನೋಡಿದರು ಮತ್ತು ಮಹಾರಾಜನಿಗೆ ಹೇಳಿದರು, ಮಹಾರಾಜ, ನಿಮಗೆ ಮಕ್ಕಳ ಸಂತೋಷ ಸಿಗದ ಕಾರಣ ನಿಮ್ಮ ಹಿಂದಿನ ಜನ್ಮದಲ್ಲಿ ನೀವು ಮಾಡಿದ ಪಾಪ. ಇಂದಿನ ಜನ್ಮದಲ್ಲಿ ನೀವು ಒಬ್ಬ ಬೇಟೆಗಾರನಾಗಿದ್ದೀರಿ. ಕಾಡಿನಲ್ಲಿ ವಾಸಿಸುತ್ತಿದ್ದ ಜೀವಿಗಳನ್ನು ಬೇಟೆಯಾಡಿ ಜೀವನ ನಡೆಸುತ್ತಿದ್ದೀರಿ.
ನಂತರ ಒಂದು ದಿನ ನೀವು ಕಾಡಿನಲ್ಲಿ ಬೇಟೆಗೆ ಹೋದಾಗ ಅಲ್ಲಿ ಒಂದು ಹಸು ತನ್ನ ಮಗುವಿಗೆ ಹಾಲು ಕುಡಿಸುತ್ತಿತ್ತು. ಆದರೆ ತಿಳಿಯದೆ ನಿಮ್ಮ ಬಾಣವು ಆ ಹಸುವಿಗೆ ತಗಲಿತು ಮತ್ತು ಅದು ಗಾಯಗೊಂಡಿತು. ಆ ಹಸುವನ್ನು ಗಾಯಗೊಳಿಸಿದ ಕಾರಣದಿಂದಲೇ ಈ ಜನ್ಮದಲ್ಲಿ ನಿಮಗೆ ಮಕ್ಕಳಿಲ್ಲದ ಶಾಪ ಸಿಕ್ಕಿದೆ ಎಂದು ಹೇಳುತ್ತಾರೆ. ಈ ಮಾತನ್ನು ಕೇಳಿ ಮಹಾರಾಜನು ತುಂಬ ದುಃಖ ಪಡುತ್ತಾನೆ. ಅವನ ದುಃಖಕ್ಕೆ ಕೊನೆಯೇ ಇರಲಿಲ್ಲ. ಏಕೆಂದರೆ ಅವನು ಈವರೆಗೂ ಯಾವುದೇ ಕೆಟ್ಟ ಕೆಲಸ ಮಾಡಿರಲಿಲ್ಲ. ಈಗ ಮಹಾರಾಜನು ಮುನಿ ವಸಿಷ್ಠರಿಗೆ ಹೇಳಿದನು, ಸ್ವಾಮಿ, ಈ ಪಾಪದಿಂದ ನನಗೆ ಹೇಗೆ ಮುಕ್ತಿ ಸಿಗುತ್ತದೆ? ದಯವಿಟ್ಟು ಈ ಪಾಪದಿಂದ ಬಿಡುಗಡೆ ಹೊಂದುವ ಮಾರ್ಗವನ್ನು ತಿಳಿಸಿ ಎಂದು ಕೇಳುತ್ತಾನೆ. ನಂತರ ಮುನಿ ವಸಿಷ್ಠರು ಹೇಳುತ್ತಾರೆ, ಮಹಾರಾಜ, ಈ ಪಾಪದಿಂದ ಮುಕ್ತಿ ಪಡೆಯಲು ನೀವು ಹಸುಗಳ ಸೇವೆಯನ್ನು ಮಾಡಿ. ಇದರಿಂದ ನಿಮಗೆ ಮುಕ್ತಿ ಸಿಗುತ್ತದೆ ಮತ್ತು ನಿಮಗೆ ಒಂದು ಮಗು ಹುಟ್ಟುತ್ತದೆ ಎಂದು ವಸಿಷ್ಠರು ಹೇಳುತ್ತಾರೆ. ನಂತರ ಮಹಾರಾಜನು ತನ್ನ ರಾಜ್ಯದಲ್ಲಿ ಅನೇಕ ಗೋಶಾಲೆಗಳನ್ನು ನಿರ್ಮಿಸಿದನು. ಬ್ರಾಹ್ಮಣರಿಗೆ ಹಸುಗಳನ್ನು ದಾನ ಮಾಡಿದನು ಮತ್ತು ತನ್ನ ಅರಮನೆಯಲ್ಲಿ ಪ್ರತಿದಿನ ಹಸುಗಳ ಸೇವೆಯನ್ನು ಮಾಡಲು ಪ್ರಾರಂಭಿಸಿದನು. ಮಹಾರಾಜ ಮತ್ತು ಮಹಾರಾಣಿ ಪ್ರತಿದಿನ ತಮ್ಮ ಅರಮನೆಯಲ್ಲಿ ಹಸುಗಳಿಗೆ ಪೂಜೆ ಸಲ್ಲಿಸುತ್ತಿದ್ದರು. ಅವುಗಳ ಸುತ್ತಲೂ ಪ್ರದಕ್ಷಿಣೆ ಮಾಡುತ್ತಿದ್ದರು ಮತ್ತು ಪ್ರತಿದಿನ ಅವುಗಳಿಗೆ ಊಟವನ್ನು ನೀಡುತ್ತಿದ್ದರು. ಈ ರೀತಿಯಾಗಿ ಅನೇಕ ದಿನಗಳವರೆಗೆ ಹಸುಗಳ ಸೇವೆಯನ್ನು ಮಾಡಿದ ಕಾರಣ ಮಹಾರಾಜನಿಗೆ ಒಂದು ಮಗು ಹುಟ್ಟುತ್ತದೆ. ಇದರಿಂದ ಮಹಾರಾಜನು ತುಂಬ ಸಂತೋಷ ಪಡುತ್ತಾನೆ ಮತ್ತು ಸಂಭ್ರಮವನ್ನು ಆಚರಿಸುತ್ತಾನೆ. ಮಹಾರಾಜನು ಆ ಮಗುವನ್ನು ತುಂಬ ಪ್ರೀತಿಯಿಂದ ಬೆಳೆಸಲು ಪ್ರಾರಂಭಿಸಿದನು. ಅವನ ಪ್ರತಿಯೊಂದು ಆಸೆ ಮತ್ತು ಬಯಕೆಗಳನ್ನು ಪೂರೈಸಿದನು. ಆದರೆ ಕೆಲವು ವರ್ಷಗಳ ನಂತರ ಮಹಾರಾಜನ ಜೀವನದಲ್ಲಿ ದುಃಖದ ಕಪ್ಪು ಮೋಡಗಳು ಮತ್ತೆ ಬಂದವು. ಮಹಾರಾಜನ ಮಗ ಹದಿನಾರು ವರ್ಷದವನಾದಾಗ ಒಂದು ಭಯಾನಕ ಕಾಯಿಲೆಯಿಂದ ಅವನ ಮರಣ ಸಂಭವಿಸಿತು. ಮಗನ ಮರಣದಿಂದ ಮಹಾರಾಜನು ದುಃಖದಲ್ಲಿ ಮುಳುಗಿದನು ಮತ್ತು ಎಲ್ಲವನ್ನೂ ತ್ಯಜಿಸಿ ಮಹಾರಾಜನು ವಸಿಷ್ಠರ ಆಶ್ರಮಕ್ಕೆ ಹೋಗುತ್ತಾನೆ. ಅಲ್ಲಿ ಹೋದ ನಂತರ ಮುನಿ ವಶಿಷ್ಠರು ತಮ್ಮ ದಿವ್ಯದೃಷ್ಟಿಯಿಂದ ಎಲ್ಲವನ್ನೂ ನೋಡಿದರು ಮತ್ತು ಮಹಾರಾಜನಿಗೆ ಅವನ ಮಗನ ಅಕಾಲಿಕ ಮರಣದ ಕಾರಣವನ್ನು ಹೇಳಲು ಪ್ರಾರಂಭಿಸಿದರು. ಮಹಾರಾಜ, ನಿಮ್ಮ ಪುಣ್ಯದ ಕಾರಣದಿಂದ ನಿಮಗೆ ಮಗ ಜನಿಸಿದ್ದಾನೆ. ಆದರೆ ನಿಮ್ಮ ಮಗನ ಕೆಟ್ಟ ನಡವಳಿಕೆಯಿಂದಲೇ ಅವನ ಅಲ್ಪಾಯುಷನ್ನು ಎದುರಿಸಬೇಕಾಯಿತು. ನಿಮ್ಮ ಮಗ ಯಾವಾಗಲೂ ಸ್ನಾನ ಮಾಡದೆ ಹಾಸಿಗೆಯ ಮೇಲೆ ಕುಳಿತು ಊಟ ಮಾಡುತ್ತಿದ್ದನು. ಸ್ನಾನ ಮಾಡದೆ ಊಟ ಮಾಡುವ ಮನುಷ್ಯನ ಆಯುಸ್ಸು ಕಡಿಮೆಯಾಗುತ್ತದೆ. ಹಾಸಿಗೆಯ ಮೇಲೆ ಕುಳಿತು ಊಟ ಮಾಡುವವನ ದೇಹದಲ್ಲಿ ರೋಗಗಳು ಉಂಟಾಗುತ್ತವೆ ಮತ್ತು ಅವನ ಅಕಾಲಿಕ ಮರಣವನ್ನು ಹೊಂದುತ್ತಾನೆ ಎಂದು ಹೇಳುತ್ತಾರೆ. ಈ ರೀತಿಯ ಮಾತುಗಳನ್ನು ಕೇಳಿ ಮಹಾರಾಜನು ತುಂಬ ದುಃಖ ಪಡುತ್ತಾನೆ ಮತ್ತು ಅಲ್ಲೇ ಇದ್ದು ಮುನಿ ವಸಿಷ್ಠರ ಸೇವೆಯನ್ನು ಮಾಡಲು ಪ್ರಾರಂಭಿಸಿದನು. ನಂತರ ಅವನು ತನ್ನ ಸೋದರಳಿಯನಿಗೆ ತನ್ನ ರಾಜ್ಯದ ಜವಾಬ್ದಾರಿಯನ್ನು ವಹಿಸಿ ಕಾಡಿನಲ್ಲಿ ಕುಳಿತು ತಪಸ್ಸು ಮಾಡಲು ಪ್ರಾರಂಭಿಸಿದನು. ಈ ಕತೆ ಹೇಳಿದ ನಂತರ ಭಗವಾನ್ ವಿಷ್ಣುವು ಗರುಡನಿಗೆ ಹೇಳುತ್ತಾರೆ, ಗರುಡ, ನಿನ್ನ ಮೊದಲ ಪ್ರಶ್ನೆ ಏನೆಂದರೆ ಮನುಷ್ಯನಿಗೆ ಅವನ ಮರಣದ ಮೊದಲು ಯಾವ ಸೂಚನೆಗಳು ಸಿಗುತ್ತವೆಂದು. ಗರುಡ, ಮನುಷ್ಯನಿಗೆ ಮರಣದ ಮೊದಲು ಏಳು ಸೂಚನೆಗಳು ಸಿಗುತ್ತವೆ. ಮೊದಲನೇದಾಗಿ, ಮನುಷ್ಯನ ಮರಣ ಸಮೀಪಿಸಿದಾಗ ಅವನ ನೆರಳು ಅವನನ್ನು ಬಿಟ್ಟು ಹೋಗುತ್ತದೆ. ಅವನಿಗೆ ಎಣ್ಣೆ ಮತ್ತು ನೀರಿನಲ್ಲಿ ತನ್ನ ನೆರಳು ಅಥವಾ ಪ್ರತಿಬಿಂಬ ಕಾಣಿಸುವುದಿಲ್ಲ. ಹೀಗಾದರೆ ಅವನ ಕೊನೆಯ ಸಮಯ ಹತ್ತಿರವಾಗಿದೆ ಎಂದು ಅವನು ಅರ್ಥ ಮಾಡಿಕೊಳ್ಳಬೇಕು. ಎರಡನೇದಾಗಿ, ಮನುಷ್ಯನ ಮರಣ ಸಮೀಪಿಸಿದಾಗ ಅವನಿಗೆ ಅವನ ಪೂರ್ವಜರು ಅಥವಾ ಪಿತೃಗಳು ಕಾಣಿಸಿಕೊಳ್ಳುತ್ತಾರೆ. ಅವನ ಎಲ್ಲ ಪೂರ್ವಜರು ನೆರಳಿನಂತೆ ಸುತ್ತಾಡುತ್ತಾರೆ. ಆಗ ಮನುಷ್ಯನು ತನ್ನ ಮರಣದ ಸಮಯ ಹತ್ತಿರವಾಗಿದೆ ಎಂದು ತಿಳಿದುಕೊಳ್ಳಬೇಕು. ಮೂರನೆಯದಾಗಿ, ಮನುಷ್ಯನ ಮರಣ ಸಮೀಪಿಸಿದಾಗ ಅವನ ದೇಹದಿಂದ ಒಂದು ವಿಚಿತ್ರವಾದ ವಾಸನೆ ಬರಲು ಪ್ರಾರಂಭಿಸುತ್ತದೆ. ಅದು ಅವನಿಗೆ ಖಂಡಿತವಾಗಿಯೂ ಇಷ್ಟವಾಗುವುದಿಲ್ಲ. ಈ ವಾಸನೆಯನ್ನು ಗ್ರಹಿಸಿದ ಮನುಷ್ಯನು ತನ್ನ ಕೊನೆಯ ಸಮಯ ಹತ್ತಿರವಾಗಿದೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ನಾಲ್ಕನೆಯದಾಗಿ, ಮನುಷ್ಯನ ಮರಣ ಸಮೀಪಿಸಿದಾಗ ಅವನು ಕನ್ನಡಿಯಲ್ಲಿ ತನ್ನ ಮುಖವನ್ನು ನೋಡಿದರೆ ಅವನ ಮುಖದ ಬದಲು ಬೇರೆಯವರ ಮುಖ ಕಾಣಿಸುತ್ತದೆ, ಅಥವಾ ಕೆಲವೊಮ್ಮೆ ಅವನ ಸ್ವಂತ ವಿಕೃತ ಮುಖ ಕಾಣಿಸಿಕೊಳ್ಳುತ್ತದೆ.
ಇದು ಅವನಿಗೆ ಬರುವ ಮರಣದ ಬಗ್ಗೆ ಎಚ್ಚರಿಕೆ ನೀಡುತ್ತದೆ. ಆದ್ದರಿಂದ ಯಾವುದೇ ಮನುಷ್ಯನಿಗೆ ಕನ್ನಡಿಯಲ್ಲಿ ತನ್ನ ಮುಖ ವಿಕೃತವಾಗಿ ಕಂಡರೆ ಅಥವಾ ಬೇರೆಯವರ ಮುಖ ಕಂಡರೆ ಅವನ ಮರಣದ ಸಮಯ ಹತ್ತಿರವಾಗಿದೆ ಎಂದು ಅವನು ಅರ್ಥ ಮಾಡಿಕೊಳ್ಳಬೇಕು. ಐದನೆಯದಾಗಿ, ಮನುಷ್ಯನ ಮರಣ ಸಮೀಪಿಸಿದಾಗ ಅವನ ದೇಹವು ಹಳದಿ ಅಥವಾ ತಿಳಿ ಕೆಂಪು ಬಣ್ಣದಲ್ಲಿ ಕಾಣಿಸುತ್ತದೆ. ಅವನ ಚರ್ಮವು ಒಳಭಾಗದಿಂದ ಉರಿಯಲು ಪ್ರಾರಂಭಿಸುತ್ತದೆ. ಯಾವುದೇ ವ್ಯಕ್ತಿ ಪಾಪಿಯಾಗಿದ್ದರೆ ಅವನಿಗೆ ನರಕಕ್ಕೆ ಹೋಗುವ ಅನುಭವ ಮೊದಲೇ ಆಗುತ್ತದೆ ಮತ್ತು ಅವನ ಚರ್ಮ ಸುಡಲು ಪ್ರಾರಂಭಿಸುತ್ತದೆ. ಇದರಿಂದ ಅವನಿಗೆ ತುಂಬ ತೊಂದರೆಯಾಗುತ್ತದೆ. ಆರನೆಯದಾಗಿ, ಮನುಷ್ಯನ ಮರಣ ಸಮೀಪಿಸಿದಾಗ ಅವನಿಗೆ ಸೂರ್ಯ ಮತ್ತು ಚಂದ್ರನ ಬೆಳಕು ಕಾಣಿಸುವುದು ನಿಂತು ಹೋಗುತ್ತದೆ. ಕೆಲವೊಮ್ಮೆ ಅವನಿಗೆ ಚಂದ್ರನು ಮುರಿದು ಹೋದಂತೆ ಕಾಣಿಸುತ್ತದೆ. ಮನುಷ್ಯನ ಮರಣ ಸಮೀಪಿಸಿದಾಗ ಅವನ ನಾಲಿಗೆ ಸ್ವಲ್ಪ ತಡವರಿಸಲು ಪ್ರಾರಂಭಿಸುತ್ತದೆ. ಏಳನೆಯದಾಗಿ, ಮನುಷ್ಯನ ಮರಣ ಸಮೀಪಿಸಿದಾಗ ಅವನ ಕಣ್ಣುಗಳು ತುಂಬ ದುರ್ಬಲವಾಗುತ್ತವೆ. ಅವನ ಸುತ್ತಲೂ ಕುಳಿತಿರುವ ಜನರು ಸಹ ಅವನಿಗೆ ಕಾಣಿಸುವುದಿಲ್ಲ. ಅಂದರೆ ಅವನ ಕಣ್ಣಿನ ದೃಷ್ಟಿ ದುರ್ಬಲವಾಗಲು ಪ್ರಾರಂಭಿಸುತ್ತದೆ. ಜೀವನದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿದ ಮನುಷ್ಯನಿಗೆ, ಪುಣ್ಯವನ್ನು ಸಂಪಾದಿಸಿದ ಮನುಷ್ಯನಿಗೆ ಅವನ ಮರಣ ಸಮೀಪಿಸಿದಾಗ ಅವನ ಕಣ್ಣುಗಳ ಮುಂದೆ ಒಂದು ದಿವ್ಯ ಬೆಳಕಿನ ಅನುಭವವಾಗುತ್ತದೆ ಮತ್ತು ಅಂತಹ ವ್ಯಕ್ತಿ ಮರಣಕ್ಕೆ ಹೆದರುವುದಿಲ್ಲ. ಆದರೆ ಪಾಪಗಳನ್ನು ಮಾಡಿದ ವ್ಯಕ್ತಿಯ ಮರಣ ಸಮೀಪಿಸಿದಾಗ ಅವನ ಕಣ್ಣುಗಳ ಮುಂದೆ ಭಯಾನಕ ರೂಪದ ಯಮರಾಜನು ಕಾಣಿಸಿಕೊಳ್ಳುತ್ತಾನೆ. ಇದರಿಂದ ಅವನು ಭಯಪಟ್ಟು ಅವನು ನಡುಗಲು ಪ್ರಾರಂಭಿಸುತ್ತಾನೆ ಮತ್ತು ತನ್ನ ಪಾಪಕರ್ಮಗಳನ್ನು ದೂಷಿಸುತ್ತಾನೆ. ಗರುಡ, ನಿಮ್ಮ ಎರಡನೆಯ ಪ್ರಶ್ನೆ ಏನೆಂದರೆ, ಹಾಸಿಗೆಯ ಮೇಲೆ ಕುಳಿತು ಊಟ ಮಾಡುವುದರಿಂದ ಏನಾಗುತ್ತದೆ? ರಾಜ ಹೇಮಕುಂಡಲನ ಮಗನಿಗೆ ಆದಂತಹ ಮರಣ ಯಾರಿಗೂ ಆಗಬಾರದು. ಮನುಷ್ಯನು ಊಟ ಮಾಡುವ ಮೊದಲು ಯಾವ ವಿಷಯಗಳನ್ನು ಅಳವಡಿಸಿಕೊಳ್ಳಬೇಕು ಎಂಬುದನ್ನು ಕೇಳು. ಮನುಷ್ಯನು ಯಾವಾಗಲೂ ತನ್ನ ಐದು ಅಂಗಗಳನ್ನು ಸ್ವಚ್ಛಗೊಳಿಸಿ ಊಟ ಮಾಡಬೇಕು. ಎರಡು ಕಾಲುಗಳನ್ನು, ಎರಡು ಕೈಗಳನ್ನು ಮತ್ತು ತನ್ನ ಮುಖವನ್ನು ನೀರಿನಿಂದ ಚೆನ್ನಾಗಿ ಸ್ವಚ್ಛಗೊಳಿಸಿ ಊಟ ಮಾಡುವುದು ಸೂಕ್ತವಾಗಿದೆ. ಇದರಿಂದ ಮನುಷ್ಯನ ದೇಹದಿಂದ ರೋಗಗಳು ದೂರವಾಗುತ್ತವೆ. ಗರುಡ, ಊಟ ಮಾಡುವುದಕ್ಕಿಂತ ಮೊದಲು ಆ ಊಟಕ್ಕೆ ದೇವರಿಗೆ ಧನ್ಯವಾದ ಹೇಳಬೇಕು ಮತ್ತು ಜಗತ್ತಿನ ಎಲ್ಲ ಪ್ರಾಣಿಗಳಿಗೆ ಊಟ ನೀಡುವಂತೆ ಪ್ರಾರ್ಥಿಸಬೇಕು. ಈ ರೀತಿಯಾಗಿ ಇತರ ದೇವತೆಗಳಿಗೆ ನಮಸ್ಕರಿಸಿ ಊಟ ಮಾಡುವುದರಿಂದ ಮನುಷ್ಯನಿಗೆ ಯಾವುದೇ ಪಾಪ ತಟ್ಟುವುದಿಲ್ಲ.
ಗರುಡ, ನೆಲದ ಮೇಲೆ ಕುಳಿತು ಊಟ ಮಾಡುವುದು ಶ್ರೇಷ್ಠವಾಗಿದೆ. ಹಾಸಿಗೆಯ ಮೇಲೆ ಕುಳಿತು ಊಟ ಮಾಡುವುದರಿಂದ ಮನುಷ್ಯನ ದೇಹದಲ್ಲಿ ರೋಗಗಳು ಉಂಟಾಗುತ್ತವೆ ಮತ್ತು ಅವನ ಆಯುಷ್ಯು ಕಡಿಮೆಯಾಗುತ್ತದೆ ಎಂದು ಭಗವಾನ್ ವಿಷ್ಣು ಹೇಳುತ್ತಾರೆ. ಅದಕ್ಕೆ ಗರುಡದೇವನು ಹೇಳುತ್ತಾನೆ, ಪ್ರಭು, ಇಂದು ನೀವು ನನಗೆ ನಿಜವಾಗಿಯೂ ಮಹಾನ್ ಜ್ಞಾನವನ್ನು ನೀಡಿದ್ದೀರಿ. ನೀವು ನನಗೆ ಇಂತಹ ಜ್ಞಾನವನ್ನು ನೀಡಿದ್ದಕ್ಕೆ ಧನ್ಯವಾದಗಳು ಎಂದು ಹೇಳಿ ಗರುಡದೇವನು ಅಲ್ಲಿಂದ ಹೊರಟು ಹೋದನು. ವೀಕ್ಷಕರೇ, ನಾವು ನೀಡಿದ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತರೊಂದಿಗೆ ಇದನ್ನು ಖಂಡಿತವಾಗಿ ಹಂಚಿಕೊಳ್ಳಿ. ಹಾಗೆ ಕಾಮೆಂಟ್ನಲ್ಲಿ ಜೈ ಮಹಾವಿಷ್ಣು ಎಂದು ಬರೆಯಿರಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Thank you.